ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಕ್ರಿಸ್ತನ ಪರಿಪೂರ್ಣತೆಗೆ ಬೆಳೆಯಿರಿ ಅಥವಾ ನೂತನ ಸೃಷ್ಟಿ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೆರಡರಿಂದ ಹದಿಮೂರನೇ ವಾಕ್ಯ. ನಾವೆಲ್ಲರೂ ನಂಬಿಕೆಯಿಂದಲೂ ದೇವಕುಮಾರನ ವಿಷಯವಾದ ಜ್ಞಾನದಿಂದಲೂ ಉಂಟಾಗುವ ಐಕ್ಯವನ್ನು ಹೊಂದಿ ಪ್ರವೀಣತೆಗೆ ಬಂದವರಾಗಿ ಕ್ರಿಸ್ತನ ಪರಿಪೂರ್ಣತೆ ಎಂಬ ಪ್ರಮಾಣವನ್ನು ಮುಟ್ಟುವ ತನಕ ದೇವಜನರನ್ನು ಯೋಗ್ಯ ಸ್ಥಿತಿಗೆ ತರುವ ಕೆಲಸಕ್ಕೋಸ್ಕರವೂ ಸಭೆಯ ಸೇವೆಗೋಸ್ಕರವೂ ಕ್ರಿಸ್ತನ ದೇಹವು ಅಭಿವೃದ್ಧಿಯಾಗುವುದಕ್ಕೋಸ್ಕರವೂ ಆತನು ಇವರನ್ನು ಅನುಗ್ರಹಿಸಿದನು. ಆಮೇನ್. ಕ್ರಿಸ್ತನಲ್ಲಿ ಪರಿಪೂರ್ಣತೆ ಇದೆ ಮತ್ತು ಆ ಸಂಪೂರ್ಣತೆಯ ಅಳತೆಯನ್ನು ಪ್ರತಿಯೊಬ್ಬ ವಿಶ್ವಾಸಿಗಳಿಗೆ ದೇವರ ಆಲೋಚನೆಯಲ್ಲಿ ನೀಡಲಾಗಿದೆ. ಆದರೆ ನಾವು ಪರಲೋಕಕ್ಕೆ ಹೋಗುವವರೆಗೂ ಪರಿಪೂರ್ಣ ಅಳತೆಗೆ ಬರುವುದಿಲ್ಲ. ದೇವರ ಮಕ್ಕಳು ಬೆಳೆಯುತ್ತಾರೆ ಬೆಳೆಯುತ್ತಿದ್ದಾರೆ. ಅವರು ಈ ಜಗತ್ತಿನಲ್ಲಿ ಇರುವವರೆಗೂ ತಮ್ಮ ಇರುವವರೆಗೂ ಮತ್ತು ವಿಶ್ವಾಸಿಗಳ ಬೆಳವಣಿಗೆಯು ಕ್ರಿಸ್ತನ ಮಹಿಮೆಗೆ ಒಲವು ತೋರುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಸ್ಥಾನವನ್ನು ಸುಧಾರಿಸಲು ಹೆಚ್ಚು ಆಸಕ್ತಿ ಹೊಂದಿದ್ದಾನೆ ಮತ್ತು ಅವನ ಅಳತೆಯ ಪ್ರಕಾರ ಅವನು ಪಡೆದ ಎಲ್ಲವನ್ನು ಇತರರ ಆತ್ಮಿಕ ಒಳಿತಿಗಾಗಿ ಅವನು ಪ್ರಾಮಾಣಿಕ ಪ್ರೀತಿ ಮತ್ತು ದಾನದ ಅನುಗ್ರಹ ಅವನ ಹೃದಯದಲ್ಲಿ ಬೇರೂರಿದೆ ಎಂದು ಅವನು ಹೆಚ್ಚು ಖಚಿತವಾಗಿ ನಂಬಬಹುದು. ಪ್ರತಿಯೊಬ್ಬ ಕ್ರೈಸ್ತ ನಾಯಕನ ಒಟ್ಟಾರೆ ಉದ್ದೇಶ ಸೇವೆಯ ಕೆಲಸಕ್ಕಾಗಿ ದೇವಜನರನ್ನು ಸಜ್ಜುಗೊಳಿಸುವುದು. ಇದು ಭೂಮಿಯ ಮೇಲೆ ಇಲ್ಲಿ ದೇವರ ಸೇವೆ ಮಾಡಲು ವಿಶ್ವಾಸಿಗಳಿಗೆ ತರಬೇತಿ ನೀಡುವ ಕಲ್ಪನೆಯನ್ನು ಒಳಗೊಂಡಿರುತ್ತದೆ. ಈ ತರಬೇತಿಯು ಕೇವಲ ಶೈಕ್ಷಣಿಕ ವಿಷಯಗಳ ಮೇಲೆ ಕೇಂದ್ರೀಕೃತವಾಗಿಲ್ಲ, ಆದರೆ ಅಭ್ಯಾಸವನ್ನು ಬಲವಾಗಿ ಒತ್ತಿ ಹೇಳುತ್ತದೆ ಎಂಬುದನ್ನು ಗಮನಿಸಿ. ನಾಯಕರು ಇತರರಿಗೆ ಸೇವೆ ಸಲ್ಲಿಸಲು ಸಭೆಯಲ್ಲಿ ಇತರರಿಗೆ ತರಬೇತಿ ನೀಡಬೇಕು. ಜೊತೆಗೆ ಸೇವೆಯು ಕೆಲಸವಾಗಿದೆ. ಇದು ಶಕ್ತಿಯನ್ನು ವ್ಯಯಿಸುವುದು ಮತ್ತು ಇತರರ ಅಗತ್ಯತೆಗಳನ್ನು ಮೊದಲಿಡುವುದನ್ನು ಒಳಗೊಂಡಿರುತ್ತದೆ. ಸೇವೆಯನ್ನು ದೂರದಿಂದ ಮಾಡುವುದು ಕಷ್ಟ, ಯಾಕೆಂದರೆ ಹೆಚ್ಚಿನ ಪರಿಣಾಮ ಬೀರಲು ವೈಯಕ್ತಿಕ ಒಳಗೊಳ್ಳುವಿಕೆಯ ಅಗತ್ಯವಿದೆ. ಸಭೆಯ ನಾಯಕರು ಇತರರಿಗೆ ಸೇವೆ ಸಲ್ಲಿಸಲು ಪ್ರತಿಯೊಬ್ಬ ವಿಶ್ವಾಸಿಗಳಿಗೆ ತರಬೇತಿ ನೀಡಲು ಕಾರಣವೆಂದರೆ ಕ್ರಿಸ್ತನ ದೇಹವನ್ನು ನಿರ್ಮಿಸುವುದಕ್ಕಾಗಿ. ಅನೇಕ ಆಧುನಿಕ ಸಭೆಗಳಲ್ಲಿ ಒಬ್ಬ ಸೇವಕರು ಸಭೆಯಲ್ಲಿರುವವರಿಗೆ ಎಲ್ಲ ಮತ್ತು ಹೆಚ್ಚಿನ ಸೇವೆಯನ್ನು ಸೇವೆಯ ಕೆಲಸವನ್ನು ನೀಡಲು ನಿರೀಕ್ಷಿಸಿದರು. ಇದು ಸಂಭವಿಸಿದಾಗ ಇತರರು ತಮ್ಮ ಆತ್ಮಿಕ ವರಗಳನ್ನು ಬಳಸುವುದಿಲ್ಲ. ಜನರು ಸೇವೆ ಮಾಡದಿದ್ದಾಗ ಸಭೆಯ ಬೆಳವಣಿಗೆ ಕುಂಠಿತವಾಗುತ್ತದೆ. ಇದು ಸಂಭವಿಸಲು ಅನುಮತಿ ಅನುಮತಿಸುವ ಬದಲು ಸಭೆಯ ಸೇವಕರು ಇತರರಿಗೆ ಸೇವೆ ಸಲ್ಲಿಸಲು ತರಬೇತಿ ನೀಡುವುದರ ಮೇಲೆ ಕೇಂದ್ರೀಕರಿಸಲು ಕರೆಯುತ್ತಾರೆ. ಈ ರೀತಿಯಾಗಿ ಪ್ರತಿಯೊಬ್ಬ ವಿಶ್ವಾಸಿಯು ಪ್ರವೀಣತೆಯಲ್ಲಿ ಬೆಳೆಯುತ್ತಾರೆ ಮತ್ತು ಇತರರನ್ನ ಶಿಷ್ಯರನ್ನಾಗಿ ಮಾಡುತ್ತಾರೆ. ಇನ್ನು ಮುಂದೆ ಪ್ರಬುದ್ಧ ಕ್ರೈಸ್ತರು ಪೂರ್ಣ ಜೀರ್ಣಗೊಂಡ ಆತ್ಮಿಕ ಆಹಾರ ಮತ್ತು ಕೃತಕ ಪ್ರಚೋದನೆಗಳ ಮೇಲೆ ಮಾತ್ರ ಅವಲಂಬಿತವಾಗಿಲ್ಲ. ಆತ್ಮಿಕ ಮಗು ಈಗ ದೇವರ ವಾಕ್ಯದ ಮೇಲೆ ಆಂತರಿಕ ಜೀವನವನ್ನ ಹೇಗೆ ಪೋಷಿಸುವುದು ಮತ್ತು ಅದರ ಬೋಧನೆಗಳಲ್ಲಿ ಹೆಚ್ಚು ಆಳವಾಗಿ ಅಧ್ಯಯನ ಮಾಡುವುದು ಹೇಗೆ ಎಂದು ಕಲಿತಿದೆ. ಸಹಾಯಕವಾದ ಮತ್ತು ಸವಾಲಿನ ಕ್ರೈಸ್ತ ಸಾಹಿತ್ಯವನ್ನು ಆನಂದಿಸುತ್ತಿರುವಾಗ ಮುಖ್ಯ ಪ್ರಚೋದನೆಯು ಪವಿತ್ರಾತ್ಮನಿಂದ ಪ್ರಕಾಶಿಸಲ್ಪಟ್ಟ ದೇವರ ವಾಕ್ಯದಿಂದ ನೇರವಾಗಿ ಬರುತ್ತದೆ.
ವಿಶ್ವಾಸಿಗಳು ದೇವರ ಪರಿಪೂರ್ಣತೆಯಿಂದ ತುಂಬಬಹುದು. ಆತ್ಮಿಕ ಮನಸ್ಸಿನಿಂದ ಮತ್ತು ದೇವರ ಚಿತ್ತದ ಜ್ಞಾನದಿಂದ ತುಂಬಿರುವ ಮೂಲಕ, ದೇವರ ಮಗನ ಜ್ಞಾನದ ಪ್ರಕಾರ ಪ್ರೌಢರಾಗುವ ಮೂಲಕ, ದೈವಿಕ ಸ್ವಭಾವದ ಬಾಯಿಗಳಾಗುವ ಮತ್ತು ಪ್ರಪಂಚದಲ್ಲಿರುವ ಭ್ರಷ್ಟಾಚಾರದಿಂದ ಪಾರಾಗುವ ಮೂಲಕ, ಕ್ರಿಸ್ತನು ನಮ್ಮಲ್ಲಿ ರೂಪುಗೊಳ್ಳುವ ಮೂಲಕ, ಕ್ರಿಸ್ತನ ಪ್ರೀತಿಯನ್ನು ತಿಳಿದುಕೊಳ್ಳುವ ಮೂಲಕ. ನಮ್ಮ ಪ್ರಬುದ್ಧತೆಯ ಅಳತೆಯು ಕ್ರಿಸ್ತನ ಪರಿಪೂರ್ಣತೆ. ಆತನನ್ನು ರೂಪಿಸುವ ಎಲ್ಲ ಗುಣಗಳ ಒಟ್ಟು ಮೊತ್ತ. ಆತನು ನಮ್ಮ ಜೀವನದಲ್ಲಿ ಹೆಚ್ಚು ಪ್ರಕಟವಾಗುತ್ತಾನೆ. ಅಭಿವೃದ್ಧಿ ಹೊಂದುತ್ತಿರುವ ಪ್ರವೀಣತೆಯ ಪ್ರಾಥಮಿಕ ಚಿಹ್ನೆಯು ವೈಯಕ್ತಿಕ ಮತ್ತು ದೇವರ ಅನುಭವ ದೇವರ ಅನುಭವದಲ್ಲಿ ಜ್ಞಾನದ ಬೆಳವಣಿಗೆಯಾಗಿದೆ. ಜೊತೆಗೆ ಆತನನ್ನು ಚೆನ್ನಾಗಿ ತಿಳಿದುಕೊಳ್ಳುವ ಬಲವಾದ ಆಕಾಂಕ್ಷೆ. ಇದನ್ನು ಮೋಶೆ ಅನುಭವದಲ್ಲಿ ಚೆನ್ನಾಗಿ ವಿವರಿಸಲಾಗಿದೆ. ದೇವರೊಂದಿಗಿನ ಅವನ ಅನ್ಯೋನ್ಯತೆಯು ಬೆಳೆದಂತೆ ಆತನನ್ನ ಕೇಳುವ ದೃಢತೆಯನ್ನು ಅವನು ಹೊಂದಿದ್ದನು. ನನಗೆ ನಿನ್ನ ದಯೆ ದೊರಕಿದ್ದಾದರೆ ನಾನು ನಿನ್ನನ್ನು ಬಲ್ಲವನಾಗಿರುವಂತೆ ನಿನ್ನ ಮಾರ್ಗವನ್ನು ನನಗೆ ತೋರಿಸು, ಆಗ ನಿನ್ನ ದಯೆ ನನಗೆ ದೊರೆಯಿತೆಂದು ನನಗೆ ತಿಳಿದಿರುವುದು. ಈ ಜನವು ನಿನ್ನ ಪ್ರಜೆ ಎಂದು ಜ್ಞಾಪಕ ಮಾಡಿಕೊ ಎಂದು ಅರಿಕೆ ಮಾಡಿದನು. ವಿಮೋಚನಕಾಂಡ ಮೂವತ್ಮೂರು ಹದಿಮೂರು. ಕರ್ತನ ಪ್ರತಿಕ್ರಿಯೆಯ ಸಿದ್ಧತೆಯು ಇತರರನ್ನ ಅದೇ ವಿಜ್ಞಾಪನೆಯನ್ನು ಮಾಡಲು ಪ್ರೋತ್ಸಾಹಿಸುತ್ತದೆ. ಯೆಹೋವನು ಮೋಶೆಗೆ, ನಿನಗೆ ನನ್ನ ಅನುಗ್ರಹ ದೊರಕಿದ್ದರಿಂದಲೂ ನಾನು ನಿನ್ನ ಹೆಸರನ್ನು ಗೊತ್ತು ಮಾಡಿದ್ದರಿಂದಲೂ ನಿನಗೋಸ್ಕರ ಈ ಕಾರ್ಯವನ್ನು ಮಾಡುವೆನು ಎಂದು ಹೇಳಿದನು. ವಿಮೋಚನಕಾಂಡ ಮೂವತ್ಮೂರು ಹದಿನೇಳು. ನೂತನ ಮನುಷ್ಯನನ್ನ ಧರಿಸಿಕೊಳ್ಳಿ. ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ವಾಕ್ಯ. ನೀವು ನಿಮ್ಮ ಆಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದ್ದಾಗಿಯೂ ದೇವಭಯವುಳ್ಳದ್ದಾಗಿಯೂ ನಿರ್ಮಿಸಲ್ಪಟ್ಟಿದೆ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.